Hi hello ನಮಸ್ತೆ, Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ಈಗ ನಮ್ಮ ಜೊತೆ ಒಬ್ಬರು ಪ್ರತಿಷ್ಠಿತ ವ್ಯಕ್ತಿ, ಬೆಂಗಳೂರಿನ ಪ್ರತಿಷ್ಠಿತ ವ್ಯಕ್ತಿ ವ್ಯಕ್ತಿಯೊಬ್ಬರು ಕೈ ಜೋಡಿಸ್ ಜೋಡಿಸಿದ್ದಾರೆ. ಅಂದರೆ ಅವರು ಮೂಲತಃ ಉತ್ತರ ಕರ್ನಾಟಕ ಜಿಲ್ಲೆಯವರಾಗಿದ್ದು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಸೊ ಅವರು ಎರಡು ಸಾವಿರದ ಐದರಲ್ಲಿ ಅವರಿಗೆ ಲಂಡನ್ನಿಂದ ಕೊಡುವಂಥ ಪ್ರತಿಷ್ಠಿತ ಗ್ರೀನ್ ಅವಾರ್ಡ್ ಬಂದಿದೆ, ಗ್ರೀನ್ ಆಸ್ಕರ್ ಅವಾರ್ಡ್ ಬೇರೆ ಬಂದಿದೆ. ಸೊ ಅಂಥ ವ್ಯಕ್ತಿ ಈಗ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅಂದರೆ ಅವರು ಸೌಜನ್ಯ ಪರ ಹೋರಾಟವನ್ನು ಸತತವಾಗಿ ಒಂಬತ್ತು ತಿಂಗಳಿಂದ ಅವರು ಗಮನಿಸ್ತಾ ಬಂದಿದ್ದಾರೆ. ಅದನ್ನು ಗಮನಿಸ್ಕೊಂಡು ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ಬರ್ತಾ ಇರುವಂಥ ವೀಡಿಯೋಗಳನ್ನೆಲ್ಲ ಗಮನಿಸಿದ್ದಾರೆ, ಇಂಟರ್ವ್ಯೂಗಳನ್ನು ಗಮನಿಸಿದ್ದಾರೆ. ಗಮನಿಸ್ಬಿಟ್ಟು ನನಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿಬಿಟ್ಟು ನಿಮ್ಮಲ್ಲಿ ಮಾತಾಡಬೇಕು ಅಂತ ಹೇಳಿದರು. ಬಟ್ ಅವರು ಇವಾಗ ನಮಗೆ ಮಾತಾಡೋಕ್ಕೆ ಲಭ್ಯ ಇಲ್ಲ. ಈಗ ಅವರು ಸೌಜನ್ಯಳಿಗೋಸ್ಕರ ಒಂದು ಸುಂದರವಾದ ಒಂದು ಹಾಡನ್ನು ರಚಿಸಿದ್ದಾರೆ. ಆ ಹಾಡನ್ನು ಇಲ್ಲಿ ನಾವು ಪ್ಲೇ ಮಾಡಿಸ್ತಾ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ವೀಕ್ಷಕರೇ, ಅವರು ನಮ್ಮ ಸೌಜನ್ಯ ಪರ ಹೋರಾಟಗಾರರಾದ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಬಗ್ಗೆ ಒಂದು ಪುಸ್ತಕವನ್ನು ಬರೀತಾ ಇದ್ದಾರೆ. ತುಂಬ ಬರೆದು ರೆಡಿ ಮಾಡಿಟ್ಟಿದ್ದಾರೆ. ಅದು ಯಾವಾಗ ಅವರು ನಾನು ಸೌಜನ್ಯ ಪರ ಹೋರಾಟಕ್ಕೆ ನಾನು ಕಾಲಿಡ್ತೀನೋ ಆವಾಗ ಆ ಬುಕ್ಕನ್ನ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ನೇತೃತ್ವದಲ್ಲೇ ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಅದು ಬುಕ್ಕನ್ನ ಅದು ಅವರು ಮೇನ್ ಪೇಜನ್ನು ನಮಗೆ ಕಳಿಸಿದ್ದಾರೆ. ಬಟ್ ನಾನು ಅದನ್ನ ಅದನ್ನು ಇವಾಗ ರಿವೀಲ್ ಮಾಡ್ತಾ ಇಲ್ಲ. ಅವರು ಒಂದು ಕಡೆ ದೊಡ್ಡದಾಗಿ ಸಮಾರಂಭ ಇಟ್ಕೊಂಡು ರಿವೀಲ್ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅದನ್ನು ನಾನು ರಿವೀಲ್ ಮಾಡ್ತಾ ಇಲ್ಲ. ಅದಲ್ಲದೆ ಈಗ ಮುಂದಿನ ದಿನಗಳಲ್ಲಿ ಅವರು ನಮ್ಮ ಜೊತೆ ಬರ್ತಾರೆ, ನಮ್ಮ ಚಾನಲ್ಗೆ ಒಂದು ಇಂಟರ್ವ್ಯೂ ಕೊಡ್ತೀನಿ ಅಂತಲೂ ಹೇಳಿದ್ದಾರೆ. ಸೊ ಅವರ ಹೆಸರು ಅದು ಇದೆಲ್ಲ ಈಗ ಗೌಪ್ಯವಾಗಿಡಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ರಿವಿ ರಿವೀಲ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ರಿವೀಲ್ ಮಾಡ್ತಾ ಇಲ್ಲ. ಬಟ್ ಅವರು ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ಕೈ ಜೋಡಿಸ್ತಾರೆ, ಜೋಡಿಸ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಸೊ ಅವರು ಏನು ಹಾಡು ರಚಿಸಿದ್ದಾರೋ ಆ ಹಾಡನ್ನು ಇವಾಗ ಕೇಳೋಣ ಬನ್ನಿ.
ಏನು ಹೇಳಲಿ ತಾಯಿ ಸೌಜನ್ಯ, ನೀನಿಲ್ಲದೆ ಜಗವಿದು ಬಂಜರು, ದಯೆ ಕರುಣೆ ಇಲ್ಲದ ಜನರುಳು, ಬರಿ ಕಾಮ ಅರ್ಥದ ಜಗದಲ್ಲಿ ಏನು ಹೇಳಲಿ ತಾಯಿ ಸೌಜನ್ಯ. ನೀ ಕಂಡ ಕನಸು ಫಲಿಸದೆ ನೀ ಕಂಡ ಕನಸು ಫಲಿಸದೆ, ನೀವುಂಡ ನೋವು ಅಳಿಸದೆ, ನೀವುಂಡ ನೋವು ಅಳಿಸದೆ, ನಿನ್ನ ಬದುಕು ಅಡಗಿತು ಸುಮ್ಮನೆ. ಕ್ರೂರ ಜಗದ ತೊಟ್ಟಿಲ ಕಾಡಲಿ ಏನು ಹೇಳಲಿ ತಾಯಿ ಸೌಜನ್ಯ. ನಿನ್ನ ನೆನೆದು ಜನ ಹಗಲಿರುಳು ರಕ್ತ ಕಣ್ಣೀರು ಸುರಿಸಿದ ಹೆತ್ತ ಕರುಳು, ಕ್ಷೇತ್ರ ಹೇಗೆ ನೆಮ್ಮದಿ ಪಡೆಯುವುದು? ಸೌಜನ್ಯವೇ ಇಲ್ಲದ ನಾಡಲಿ ಏನು ಹೇಳಲಿ ತಾಯಿ ಸೌಜನ್ಯ, ಹೇಗೆ ಹೇಳಲಿ ತಾಯಿ ಸೌಜನ್ಯ. ನೀನಿಲ್ಲದ ಜಗವಿದು ಬಂಜರು, ದಯೆ ಕರುಣೆ ಇಲ್ಲದ ಜನರುಳು, ಬರಿ ಕಾಮ ಹಣದ ಜಗದಲ್ಲಿ ಏನು ಹೇಳಲಿ ತಾಯಿ ಸೌಜನ್ಯ.